ಹಿಂದಕ್ಕಿಡು, ಹಿಂದಕ್ಕಿಡು. ರೆಡಿಯಾಗಿ
ಕಾಣಿಸ್ತಾ ತಡೀರಿ. ಹೋಗೋಣ ಅಲ್ಲಿ.
ಇಡ್ತಾ ಅವನಲ್ಲ, ಇದ್ರಲ್ಲಿದೆ.
ಎಸ್. ಹಾಂ,
ಏ ಇಲ್ಲ, ಸುಮ್ಮನೆ ಹೇಳಿದ್ದು, ಇವತ್ತು ಬರಲ್ಲ ಅವರು. ಈಗ ಟೈಮ್ ಆಗೋಯ್ತು. ಬರವ.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾವಿವತ್ತು ಶ್ರೀಕೃಷ್ಣನ ಹೊಸದಾಗಿ ತೊಗೊಂಡಂಥ ಜೋಕಾಲಿಯಲ್ಲಿ ರೆಡಿ ಮಾಡೋಣ ಅಂತೇಳಿ ಉಯ್ಯಾಲೆ ಒಳಗೆ ಕೂಡಿಸಿದ್ದೀವಿ. ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾನೆ ಶ್ರೀಕೃಷ್ಣ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಲ್ವಾ? ನೋಡಿ, ಇಲ್ಲೂ ಅಷ್ಟೇ ನೋಡಿ ಸ್ನೇಹಿತರೆ, ನಾನೇನು ಹಣ ಖರ್ಚು ಮಾಡಿಲ್ಲ. ನಮ್ಮ ಗಾರ್ಡನಲ್ಲಿ ಏನೇನು ಸಿಗುತ್ತೆ, ನಮ್ಮಲ್ಲಿ ಏನೇನು ಗಿಡಗಳಿದೆ, ಹೂವಿನ ಗಿಡಗಳಿದೆ, ಮತ್ತು ಈ ತುಳಸಿ, ಈ ಹೂವಿನ ಹಾರ ಎಲ್ಲವೂ ನಮ್ಮ ಗಾರ್ಡನಲ್ಲಿ ಸಿಕ್ಕಂಥ ಹೂಗಳಿಂದ ಕಟ್ಟಿ ಅವನಿಗೆ ಅಲಂಕರಿಸಿದ್ದೀವಿ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನೋಡಿ, ಯಾವುದೇ ಖರ್ಚಿಲ್ಲದೆ ಹಬ್ಬನ ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ.
ದೇವರು ಅಂದ್ರೆ ಒಂದು ಶಬ್ದ.
ಎಳ್ಳುಂಡೆ, ಕೃಷ್ಣನ್ಗೆ ಅತೀ ಪ್ರಿಯವಾದ ಅವಲಕ್ಕಿ. ಅವಲಕ್ಕಿ ಅಂದರೆ ಪಂಚಪ್ರಾಣ ಶ್ರೀಕೃಷ್ಣನಿಗೆ ಗೊತ್ತಲ್ಲ, ಅವನ ಸ್ನೇಹಿತ ಕುಚೇಲ ಅವನಿಗೆ ಅವಲಕ್ಕಿ ತಂದು ಕೊಟ್ಟಿರ್ತಾನೆ. ಹಾಗಾಗಿ ಅವನಿಗೆ ಅವಲಕ್ಕಿ ಪ್ರಸಾದ ಒಂದು ಮಾಡಲೇಬೇಕು. ಹಾಗಾಗಿ ಇದು ಅವಲಕ್ಕಿ ಲಡ್ಡು, ಶೇಂಗಾದು, ಮತ್ತು ಇದು ಎಳ್ಳಿಂದು. ಶೇಂಗಾ ಅಂದರೆ ಕಡಲೆ ಬೀಜದ್ದು. ಹಾಂ, ಕೋಡ್ಬಳೆ, ಚಕ್ಕಲಿ.
ಶ್ರೀಕೃಷ್ಣನ ಅಲಂಕಾರಕ್ಕೆ ಎಷ್ಟು ಮಾಡಿದ್ರೂ ಕಡಿಮೆ. ಭಾಳ ಖುಷಿ ಆಯ್ತು ಅವನಿಗೆ. ನಮ್ಮ ಮಕ್ಕಳಿಗೆ ಹೇಗೆ ದಿನಾಚರಣೆ ಹಬ್ಬ ಜನ್ಮ ದಿನಾಚರಣೆ ಮಾಡ್ತೀವೋ ಅದೇ ಅದಕ್ಕಿಂತ ಹೆಚ್ಚಿಗೆ ಕೃಷ್ಣನಿಗೆ ಅಲಂಕಾರ ಮಾಡಿ ಭಾಳ ಖುಷಿ ಆಯ್ತು.
ವಜ್ರೇಶ್ವರಿ ಅಕ್ಕ ಮಾಯೆ ಏನು ಅಂತ ತುಂಬಾ ಹತ್ರದಿಂದ ನೋಡಿದ್ದೀನಿ. ಅಂಥವ್ರು ಇವತ್ತು ಅವರೇ ಸೆಲೆಕ್ಟ್ ಮಾಡಿದ್ರು ಅಂತ ರಚನಾ ಅಕ್ಕ ರಿಜೆಕ್ಟ್ ಮಾಡಿದಕ್ಕೆ ನನಗೂ ರಿಜೆಕ್ಟ್ ಆದ್ರು ಆಗುತ್ತೆ ಅಂದ್ರೆ ಮಾತ್ರ.
ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ಅಲಂಕಾರ. ತುಪ್ಪದ ಆರತಿ ನೋಡಿ, ಆರತಿ ಎಲ್ಲವೂ ರೆಡಿಯಾಗಿದೆ ಕೃಷ್ಣನಿಗೆ. ಈಗ ಆರತಿ ಮಾಡೋದು ಅಷ್ಟೇ ಅವನಿಗೆ. ಎಷ್ಟು ಅದ್ಭುತವಾಗಿದೆ ನೋಡಿ. ಎರಡು ಕಣ್ಣು ಸಾಲದು ನಮ್ಮ ಶ್ರೀಕೃಷ್ಣನ್ ನೋಡೋದು. ನೋಡಿ ಎಷ್ಟು ಮುದ್ದಾಗಿದ್ದಾನೆ. ಎಲ್ಲರಿಗೂ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನೀವು ಹೇಗೆ ಹಬ್ಬ ಆಚರಿಸಿದ್ರಿ, ನೀವು ಯಾವ ಥರ ಹಬ್ಬ ಆಚರಿಸಿದ್ರಿ ಅಂತ ನೀವು ಕಮೆಂಟ್ ಮಾಡಿ. ನಿಮ್ಮದು ಮನೆಯಲ್ಲಿ ಹಬ್ಬಗಳನ್ನ ಎಷ್ಟು ಸಂತೋಷದಿಂದ ಸಂಭ್ರಮಿಸಿದ್ರಿ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸ್ತೀರಲ್ವ ಸ್ನೇಹಿತರೆ. ಭಾಳ ಅದ್ಭುತವಾಗಿ, ಅಷ್ಟು ಅಂತ ಖರ್ಚಿಲ್ಲದೆ ಸಿಂಪಲ್ಲಾಗಿ ಸ್ವೀಟಾಗಿ ಭಾಳ ಚೆನ್ನಾಗಿ ಬಂದಿದೆ ನೋಡಿ. ಉಯ್ಯಾಲೆ ಮೇಲೆ ಅಜರಾಮರಾಗಿರುವ ಶ್ರೀಕೃಷ್ಣ ಪರಮಾತ್ಮ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಂದರೆ ಎರಡು ಕಣ್ಣು ಸಾಲದಲ್ವ ಸ್ನೇಹಿತರೆ. ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾನೆ.
ತುಂಬಾನೇ ಇದೆ.